ಇಲ್ಲಿ ನೀನು ನೋಡುವ ಅದನ್ನು ಬಿಡು, ಇತ್ತ ಬಾ ಅಂತ ಕರೆದ. ಯಾವುದದು? ಅದು ಹೊರಗೆ ನೀನು ನೋಡುವ ಯಾವುದು ಆಕರ್ಷಣೆಯಲ್ಲ, ಒಳಗಿದೆ. ಈ ಒಳಗಿನ ಅಧ್ಯಾತ್ಮ ಇದೆಯಲ್ಲ, ಅದನ್ನು ಹೇಳುವುದಕ್ಕೆ ಇಡೀ ಭಗವದ್ಗೀತೆ ಇದೆ ಹೊರತು ಮಾನಸಿಕ ಕಾಯಿಲೆಯನ್ನು ಗುಣಪಡಿಸುವ ಕೆಲಸವನ್ನ ಕೃಷ್ಣ ಮಾಡಿಲ್ಲ. ಆದ್ದರಿಂದ ಅವರಿಗೆ ಕುಂಡಲಿನಿ ಜಾಗೃತವಾಗಿದೆ, ಅವರಿಗೆಲ್ಲ ಸಾಮಾನ್ಯವಾಗಿ ಸೀದಂತಿ ಮಮಗಾತ್ರಾಣಿ ಮುಖಂಚ ಪರಿಶುಷ್ಯತಿ, ಆಮೇಲೆ ಯಾವುದನ್ನೆಲ್ಲ ಅವನು ಹೇಳಿದ್ದಾನಲ್ಲ, ತ್ವಕ್ಷೈವ ಪರಿದಹ್ಯತೆ ನ ಶಕ್ನೋಮಿ ಅವಸ್ಥಾತುಂ, ಎಲ್ಲವೂ ಕೂಡ ಕುಂಡಲಿನಿ ಜಾಗೃತವಾದ ಸ್ಥಿತಿಯ ಪ್ರತಿಯೊಬ್ಬ ಸಾಧಕ ಅನುಭವಿಸ್ತಾನೆ. ನಿಮಗೆ ಇದಕ್ಕೆ ಬಹಳ ಒಳ್ಳೆಯ ಉದಾಹರಣೆ ಜೈನ ಧರ್ಮದ ತೀರ್ಥಂಕರರು. ಅವರು ನೋಡಿ, ನೀವು ತೀರ್ಥಂಕರರ ಚಿತ್ರಗಳನ್ನು ಗಮನಿಸಿ, ಅವರಿಷ್ಟು ಪುಟ್ಟ ಆಕಾರ, ಅವರ ಹಿಂದೆ ಹೆಡೆಯೆತ್ತಿ ನಿಂತ ನಾಗ ಬಹಳ ದೊಡ್ಡದು. ಅದು ಸೀದಂತಿ ಮಮಗಾತ್ರಾಣಿ, ಈ ಇಡೀ ಶಕ್ತಿ ಎದ್ದು ನಿಂತ ಅವಸ್ಥೆ. ತನ್ನ ಒಳಗಿನ ಆಂತರಿಂಗಿಕ ಶಕ್ತಿ ಅದು ಎಷ್ಟು ಬಲಿಷ್ಠವಾಗಿದೆ ಅಂತ ಅವತ್ತು ಅರಿವಾಯಿತು, ತಾನು ಎಷ್ಟು ಅಣು ಮಾತ್ರ ಅಂತ ಗೊತ್ತಾಯಿತು. ಆಗ ಪ್ರಥಮದಲ್ಲಿ ಆಗುವುದೇ ಭಯ, ತಾನು ಇಲ್ಲವಾಗುವ ಭಯ. ತಾನು ಇಲ್ಲವಾಗುವ ಭಯವೇ ಹೊತ್ತು ಇನ್ನೊಬ್ಬರನ್ನು ಕೊಲ್ತೀನಿ, ಅವರು ಇಲ್ಲವಾಗ್ತಾರೆ ಅನ್ನುವ ಭಯ, ಅದರ ರಿಸ್ಪಾನ್ಸ್ ಅದು ಇಲ್ಲಿ ಅರ್ಜುನನಿಗೆ ಆದದ್ದು. ಆದ್ರಿಂದ ಕೃಷ್ಣ ಹೇಳ್ತಾನೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ. ಒಮ್ಮೆ ಬಟ್ಟೆಯನ್ನು ಹೇಗೆ ನವಾಮಿ ಗೃಹ್ಣಾತಿ ನರೋಪರಾಣಿ, ಮನುಷ್ಯ ಹೊಸದನ್ನು ಬಟ್ಟೆಯನ್ನು ಬೇಗ ಈ ಹಳೇದಾದ ಕೂಡ ತೆಗೆದು ಹೇಗೆ ಒಗಿತಾನೆ, ಹಾಗೆಯೇ ಈ ದೇಹ ಜೀರ್ಣ ಆದಾಗ ಹೊಸ ದೇಹವನ್ನು ದೇಹಿ ಅಥವಾ ಜೀವನು ಧರಿಸ್ತಾನೆ. ಇದು ಜೀವವಿಜ್ಞಾನ. ಇದು ಹೇಗೆ? ಜೀವ ಒಂದೇ, ನಾವುಗಳೆಲ್ಲ ಒಂದೇ ಜೀವದಲ್ಲಿ ಇರುವವರು. ಹಾಗಾದ್ರೆ ಪುನರ್ಜನ್ಮ ಇಲ್ವಾ? ಬೇರೆ ಬೇರೆ ಬಾಡಿಗೆ ಬರಲ್ವಾ? ಒಂದೇ ಜೀವ ಫಾರ್ಮ್ ಚೇಂಜ್ ಮಾಡ್ತಾ ಇದೆ, ಒಳಗಿರುವ ಜೀವ ಒಂದೇ. ಅದಕ್ಕೆ ಜೀವ ಅನಾದಿ, ಅದಕ್ಕೆ ಎಂಡಿಲ್ಲ ಅಂತ ಮಧ್ವಾಚಾರ್ಯರು ಪ್ರಥಮದಲ್ಲಿ ಹೇಳಿದ್ರು. ಅದು ಹುಟ್ಟು ಸಾವುಗಳಿಲ್ಲದ ಭಗವಂತನ ಹಾಗೆ ಅಂತ. ಅದಕ್ಕೆ ಆಧಾರ ಕೃಷ್ಣನ ಅಕ್ಷರ ಅಕ್ಷರ ಪುರುಷವೇ. ಆ ಬಳಿಕ ಈ ಜೀವ ಇದೆಯಲ್ಲ, ಇದು ಆದಿ ಮತ್ತು ಅನಾದಿ ಅನ್ನುವ ಹಾಗೆ ಭಗವಂತನ ಹಾಗೆ ಅಜಂ ಅವ್ಯಯಂ ಅದು ಹಾಗೇ ಇರುತ್ತೆ, ಅದು ಯಾವತ್ತೂ ಇರುತ್ತೆ. ಆದರೆ ಫಾರ್ಮ್ ಚೇಂಜ್ ಮಾಡ್ತಾ ಇರುತ್ತೆ, ಬಟ್ಟೆ ಚೇಂಜ್ ಮಾಡಿದ ಹಾಗೆ.